ಪೆಟ್ಟು ಮಾಡ್ತಿ ಬಂದರು ಭಾವ ನೋಡಿ ತಲುಪಿದ್ರು. ಅಮ್ಮ ಕೂರ ನೀರು. ಅಪ್ಪ ನೋಡಿ ಹಲಸಿನನ್ನು ಕೊಚ್ಚುತ್ತಾ ಇದ್ದಾರೆ. ಮಳೆ ಬರ್ತಾ ಉಂಟು. ಟಿಂಕಿ ಮತ್ತೆ ಕೂರ ನೋಡಿ ಕಾಯ್ತಾ ಇದ್ದಾರೆ. ಇದು ಎಂತ ಮಾಡ್ತಿದ್ದಾರೆ ಇವರಿಬ್ರು ಇವರು ಅಂತ. ಯಾಕಂದರೆ ಕರೆಂಟ್ ಇಲ್ಲ ಮಳೆಗಾಳಿಗೆ, ಹಾಗಾಗಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಿಗ್ಗೆದ್ದು ದನಗಳಿಗೆ ಕುಡಿಲಿಕ್ಕೆ ಗನ್ನಿ ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ಬಿಸಿಲು ಉಂಟು. ಈಗ ಒಮ್ಮೆ ಮಳೆ ಬಂದು ನಿಂತಿತ್ತು, ಆದರೆ ಚೂರು ಬಿಸಿಲು ಬಂದಿದೆ. ಸೂರ್ಯದೇವರು ಒಮ್ಮೆ ಮುಖ ತೋರಿಸಿದ್ದಾರೆ ನಮಗೆ. ಸೆಗಣಿ ಸುಮಾರಾಗಲಿಲ್ಲ. ಮೆಲ್ಲ ಮೆಲ್ಲ ಬಿದ್ರೆ ಮಿನಿ ಮಂಗು. ಹೋಗುವ ಹೋಗುವ. ಇಲ್ಲಿ ಬಳ್ಳಿ ಅಸ್ತು ಮಾಡಿದ್ದಾರೆ ಅಪ್ಪ. ಪೆಟ್ಟು ಮಾಡ್ತಿದ್ದಾರೆ ಇವತ್ತು. ಟಿಂಕಿಗೆ ಹೆದರಿಕೆಯಾಗಿ ಹಿಂದೆ ಓಡಿ ಬಂದ. ಆಗ್ಲಿಕ್ಕಿಲ್ಲ ಇವರಿಬ್ಬರದ್ದು ಅಂತ. ಅವನ್ ಕೊಂಡಾಟ ಮಾಡ್ಲಿ ಅಂತ ಕಾಯ್ತಾ ಇರುದು. ಟಿಂಕಿದು ಮೂತಿ ನೋಡಿ. ಅವನು ರಾತ್ರಿ ಹಲಸಿನ ಹಣ್ಣನ್ನು ಓಪನ್ ಮಾಡಿ ನುಂಗಿದ್ದಾನೆ. ಹಾಗಾಗಿ ಇಡೀ ಹಲಸಿನ ಹಣ್ಣಿದ ಅಂಟೆಲ್ಲ ಇವನ ಬಾಯಲ್ಲಿ ಉಂಟು. ಇವಳ್ದು ನೋಡಿ ಕಳ್ಳ ಕೆಲಸ, ಪಚ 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 ಅಂತ. ಅಪ್ಪನ ಕಣ್ಣಿಗೀಗ ಕಾಣುದಿಲ್ಲಲ್ಲ. ನಂದಿ ಮಳೆ ನೋಡುದು. ನಂದಿಜಾ ಮಳೆ ನೋಡುದು ಗುಂದಿ. ಆ ಚುಬ್ಬನ ನಂದಿ, ಹಾಯ್ ನಂದಿ. ಇಲ್ಲಿ ಹಟ್ಟಿ ಎದುರು ಸ್ಕೂಟಿ ಎಲ್ಲ ನಿಲ್ಲಿಸ್ತವೆಲ್ಲ, ಇನ್ನು ಇಲ್ಲಿ ನಿಲ್ಲಿಸ್ಲಿಕ್ಕಿಲ್ಲ, ಸ್ವಲ್ಪ ಕೆಲಸ ಉಂಟು ಮನೆಯದು. ಹಾಗಾಗಿ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ. ನನ್ನ ಹತ್ರ ಹೇಳಿದರು ಅಪ್ಪ. ನಾನು ಸ್ವಲ್ಪ ಒಳ್ಳೆ ಕೆಲಸ ಮುಗಿಸಿ ಬರುವಷ್ಟರಲ್ಲಿ ಇವರು ಕ್ಲೀನ್ ಮಾಡ್ತಾ ಇದ್ದಾರೆ. ಇನ್ನು ಹುಲ್ಲು ಕೂಡ.
ಗಿಂದೆನಾ ಶಂಭುಜಾ. ನಂದಿ ಕ್ಯೂಟಿ ಚುಬ್ಬನ ನಂದಿ.
ಬೆಳಿಗ್ಗೆಯಿಂದ ಮಳೆ ಸ್ಟಾರ್ಟ್ ಆಗಿ ಈಗ ಸ್ವಲ್ಪ ಬಿಟ್ಟಿತು. ಈಗ ಸ್ವಲ್ಪ ಈಗ ಹುಲ್ಲಾಗಬೇಕು. ಈಗ ಹುಲ್ಲು ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಬೆಳಿಗ್ಗೆ ಸ್ವಲ್ಪ ಕೆಲಸ ಇತ್ತು, ಬೇರೆ ಕೆಲಸ. ಹಾಗೆ ನಿನ್ನೆ ಹೋಗಿದೆ ಕರೆಂಟ್. ಇಲ್ಲಿ ಆ ಮರ ಎಲ್ಲ ಬಿದ್ದು ನಿನ್ನೆ ಜೋರು ಗಾಳಿ ಮಳೆ ಎಲ್ಲ ಬಂದಿತ್ತು. ಹಾಗೆ ಸಹ ಕರೆಂಟ್ ಬರಲಿಲ್ಲ. ಎಲ್ಲ ಇನ್ವರ್ಟ್ರಲ್ಲಿ ಈಗ ರನ್ ಆಗ್ತಾ ಉಂಟು. ಇನ್ನು ಎಷ್ಟು ದಿನ ಬರ್ತದೆ ನೋಡಬೇಕಷ್ಟೇ.
ನಿಂತಿದ್ದಾನೆ ನೋಡಿ ಅಲ್ಲಿ. ನಂದು ಅಷ್ಟದು ನನ್ನ ಸೈಡ್ ಹುಲ್ಲು. ಎಲ್ಲಿ ಗನಿ ಹತ್ರ ಹೇಳಿ ಸ್ವಲ್ಪ ಕ್ಲೀನ್ ಮಾಡಿ ಅಂತ. ಅಂದರೆ ಇಲ್ಲಿ ಹೈಟ್ ಇದು ಹುಲ್ಲುಂಟಲ್ಲ, ಇದಿದ್ದದ್ದು. ಈಗ ಅವರು ಹಿರಿತಾ ಇದ್ದಾರೆ. ಹುಲ್ಲಾಯಿತು, ಇನ್ನು ಕಟ್ಟಗಟ್ಟಿಟ್ಟು ಹೋದರೆ ಆಯಿತು. ಮತ್ತು ಹೊತ್ಕೊಂಡು ಹೋಗ್ಲಿಕ್ಕೆ ಗನ್ನ ಇದ್ದಾರಲ್ಲ. ಚಿಕ್ಕಿ, ಯಾಕೆ ಬಂದದ್ದಾ ಚುಬ್ಬನ ಮನೆಯಲ್ಲಿ ಮಲಗುದು ಬಿಟ್ಟು? ಇವತ್ತು ಮನೆಗೆ ಅಚ್ಚಕ್ಕ ಮತ್ತು ಬಾವ ಬರ್ತಾ ಇದ್ದಾರೆ 2 ದಿವಸ ನಿಲ್ಲಲಿಕ್ಕೆ. ಸುಮಾರು ಸಮಯ ಆಯ್ತು ಅವಳು ಮನೆಗೆ ಬರದೆ. ಹಾಗೆ ಮತ್ತು ಅವಳು ಬಂದರೆ ನಾವು ಎಲ್ಲಿಗಾದರೂ ಹೋಗ್ಲಿಕ್ಕಾಯ್ತು. ಅಂದರೆ ಅವಳು ಬರೋದು ನಮಗೆ ಎಲ್ಲಿಯಾದರೂ ಹೋಗ್ಲಿಕ್ಕೆ ಉಂಟು ಅಂತಂದರೆ ಮನೆಯಲ್ಲಿ ನಿಲ್ಲಲಿಕ್ಕೆ, ಅಪ್ಪನಿಗೆ ಹೆಲ್ಪ್ ಮಾಡಲಿಕ್ಕೆ ಅಂತ ಹೇಳಿ ಬರ್ತಾ ಇದ್ಲು. ಹಾಗೆ ನಾವಿಬ್ಬರು ಇರುವಾಗಲೇ ಬರಬೇಕು ಅಂತ ಹೇಳಿ ಅವಳು ಮತ್ತು ಬಾವ ಬರ್ತಾ ಇದ್ದಾರೆ. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ರೀಚ್ ಆಗ್ಬೋದು, ಅಂದರೆ ಒಂದು ಮಧ್ಯಾಹ್ನ ಕಳಿಬೋದಂತೆ ತಲುಪಬೇಕಾದ್ರೆ. ನಾವು ಮಧ್ಯಾಹ್ನಕ್ಕೆ ಬರ್ತಾರೆ ಅಂತ ಎನಿಸಿದ್ದು, ಸ್ವಲ್ಪ ಲೇಟ್ ಆಯಿತು ಕಾಣಿಸ್ತದೆ ಅವ್ರು ಹೊರಡುವಾಗ. ಹಾಗೆ ಅವರು ಬರೋಕ್ಕಿಂತ ಮುಂಚೆ ನಮಗೆ ಕೆಲಸ ಎಲ್ಲ ಮುಗಿಸ್ಬೇಕು ಅಂತೇಳಿ ಬೇಗ ಬೇಗ ಕೆಲಸ ಮುಗಿಸ್ದು. ಈಗ ಒಂದು ಹುಲ್ಲಾದರೆ ಕೆಲಸ ಮುಗೀತದೆ. ಮತ್ತು ಮಧ್ಯಾಹ್ನ ಮೇಲಿಂದ ಮಳೆ ಜೋರಿ ಬರಲಿಕ್ಕೆ ಶುರು ಮಾಡಿದರೆ ಮತ್ತು ಹೊರಗೆ ಬರಲಿಕ್ಕಾಗೋದಿಲ್ಲ, ಅಷ್ಟು ಚಳಿ ಹಿಡಿತದೆ ಮಳೆಗೆ. ಹಾಗೆ ಹುಲ್ಲಾಯಿತು, ಇನ್ನು ಕಟ್ಟಿಕೊಂಡು ಹೋಗೋದು. ಹುಲ್ಲಾಯಿತು, ನಾವು ಹೊಳೆಗೆ ಬಂದದ್ದು. ಇವರು ಸುಮಾರು ಸಮಯ ಆಯಿತು ಈಚೆಗೆ ಬರದೆ. ಹಾಗೆ ಗನ್ನಿಗೆ ಸಹ ಹೊಳೆ ನೋಡಿದಾಗೆ ಖುಷಿ ಆಗ್ತದೆ ಅಲ್ಲ. ಹಾಗೆ ಒಮ್ಮೆ ಹೊಳೆ ಹತ್ರಕ್ಕೆ ಬಂದು ಕೈಕಾಲು ಮುಖ ತೊಳ್ಕೊಂಡಾಯ್ತು. ಇನ್ನು ಮನೆಗೆ ಹೋಗುದು ಹುಲ್ಲು ಹೊತ್ಕೊಂಡು. ಹೊಳೆ ನೋಡಿ ಅಂತೆ. ಈ ನೀರುಂಟಲ್ಲ, ಇದು ನಮ್ಮ ತೋಟ ಸೈಡಾಗಿ ಹೋಗುವಂಥದ್ದು.
ಜೋರು ಮಳೆ ಬರಲಿಕ್ಕೆ ಶುರುವಾಯಿತು. ಹಾಗೆ ನಾವು ಇಲ್ಲಿ ಪಂಪು ಇಟ್ಟಿದ್ದಾರಲ್ಲ, ಇದೊಂದು ಕೊಟ್ಟಿಗೆ ಮಾಡಿದ್ದಾರೆ ಚಿಕ್ಕದು. ಇಲ್ಲಿ ನಿಂತಿದ್ದೇವೆ. ಜೋರು ನೋಡಿ ಮಳೆ ಎಷ್ಟು ಜೋರು ಬರ್ತಾ ಉಂಟು. ಆದರೆ ನಮ್ಮ ಕೂರನಿಗೆ ಮಳೆದು ಚಿಂತೆ ಇಲ್ಲ, ಅಲ್ಲೇ ಇದ್ದಾನೆ. ಕರ್ದೆ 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 ಬಾ ಮರೆ ಒಮ್ಮೆ ಅಂತ ಕಾವ ಬರುದಿಲ್ಲ. ಕೂರ ಅವನು ಹಾಗೆ ಅಂಗಳದಲ್ಲಿ ನಿಂತು ತಪ ಮಾಡ್ತಾ ಇರ್ತಾನೆ. ಎಂತ ಮಾಡ್ತಾನೆ ಅಂತ ನಂಗೆ ಗೊತ್ತಾಗುದಿಲ್ಲ. ಒಮ್ಮೊಮ್ಮೆ ಈ ತರ ಮಳೆ ಬಂದ್ರೆ ಅಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾನೆ. ಅವನು ಒದ್ದೆ ಆಗ್ತಾನೆ ಅಂತೇಳಿ ಇವರು ಕರ್ಕೊಂಡು ಬಂದ್ರು. ಬಾ ಇಲ್ಲಿ ಕೂತೋ ಕೂರ. ಸ್ಮೈಲ್ ನೋಡಿ, ಎಂತ ಸ್ಮೈಲ್ ಅಂತ. ಎಂತ ಕೂರ? ಓಯ್.
ಆಸು ಜೋರು.
ಕೂರ.
ಆಗ್ಲಿ.
ಕೂರಣ್ಣ.
ಟಿಂಕಿ ದಾವುಂಡಲ್ಲ.
ಬಂದ್ರು ಬಾವ ನೋಡಿ ತಲುಪಿದ್ರು. ಅಮ್ಮ ಕೂರನಿಗೆ ಗೊತ್ತಾಯ್ತು ಅದು ಅಚ್ಚು ಅಕ್ಕನೇ ಅಂತ ಹೇಳಿ. ಟೀ ಕುಡಿತಿದ್ದೇವೆ. ನೋಡಿ, ನನ್ನ ತಪ್ಪಿದ್ದಾಳೆ. ಅಪ್ಪಂದು ಪದಕ ಬಂದಿದ್ದಾಳೆ ಮನೆಗೆ. ಅಶ್ವಿನಿ, ರಾಜೇಶ್ ಭಟ್ ಇವರು ಬಂದಿದ್ದಾರೆ. ಹಲ್ಚಾ ಮಾಡಿದ್ದಾರೆ. ಅಪ್ಪ ನೋಡಿ ಹಲಸಿನನ್ನು ಕೊಚ್ಚುತ್ತಾ ಇದ್ದಾರೆ. ಮಳೆ ಬರ್ತಾ ಉಂಟು. ಟಿಂಕಿ ಮತ್ತೆ ಕೂರ ನೋಡಿ ಕಾಯ್ತಾ ಇದ್ದಾರೆ, ಯಾರು ಹಲಸಿನ ಹಣ್ಣು ಹಾಕ್ತಾರೆ ಅಂತ. ಟಿಂಕಿಗೆ ಈಗಾಗಲೇ ಸಿಕ್ಕಿದೆ. ಡೈಲಿ ಮಳೆ ಬರ್ತದೆ, ಅಪ್ಪ ಹಲಸಿನ ಹಣ್ಣು ಕೊಚ್ಚುತ್ತಾರೆ, ದನಗಳಿಗೆ ಹಾಕ್ತಾರೆ. ಹಾಗೆ ಇವತ್ತು ಅಕ್ಕ ಬಂದಿರೋದ್ರಿಂದ ಹಲಸಿನ ಹಣ್ಣಿದು ಕೊಟ್ಟಿಗೆ ಮಾಡ್ತಾಳಂತೆ, ನೋಡುವ. ಇವತ್ತು ಗನ್ನಿ ಅವರು ಸಂಜೆ ಚಾಕ್ಕೆ ರೆಸಿಪಿಯನ್ನು ಮಾಡ್ತಾ ಇದ್ದಾರೆ. ಎಂತ ಅಂದರೆ ಬಟಾಟೆ ಅಂಬಡಿ. ಸೊ ಅದಕ್ಕೆ ಎಂತೆಲ್ಲ ಹಾಕಿದ್ದೀರಾ ಹೇಳಿ? ಏನು?
ಹಿಂಗು ನೀರು ಮಾಡಬೇಕು, ಹಿಂಗು. ಇದು ಬಟಾಟೆ ಸ್ವಲ್ಪ ಗ್ಯಾಸ್ ಅಂಶ ಜಾಸ್ತಿ ಅಲ್ಲ, ಹಾಗೆ ಅದಕ್ಕೋಸ್ಕರ.
ಹಾಗೆ ಮತ್ತೆ ಇದೆಂತ ಅಂತ ಹೇಳಿ.
ಅದರಲ್ಲಿ ನೀರು ಮತ್ತೆ ಸ್ವಲ್ಪ ನೀರು ಮತ್ತೆ ಉಪ್ಪು ಮತ್ತೆ ಸ್ವಲ್ಪ ಮೆಣಸಿನ ಹಾಕಿದ್ದೇನೆ.
ಮೆಣಸು ನೋಡಿ, ಬಟಾಟೆ ಬೆಂದಿದೆ. ಇದು ಬೇಸನ್ಗೆ ಹಾಕಲಿಕ್ಕೆ ಅಲ್ವಾ?
ಹಿಂಗು ನೀರು ಮಾಡಬೇಕು.
ಬೇಸನ್ ಹಾಕಲಿಕ್ಕೆ ಹುಡಿ.
ಇದು ಹಿಂಗೆ ನೀರು ಮಾಡಿದ್ದು.
ನೀರು ಮಾಡಬೇಕು ಈ ಥರ.
ಬೇಸನ್ ಕಲಿಸ್ಕೊಳ್ಳಿಕ್ಕೆ ನೀರು ಇರ್ತದಲ್ಲ, ಅದಕ್ಕೆ ಉಪ್ಪು ಮತ್ತು ನೀರು, ಮೆಣಸಿನ ಹುಡಿ ಹಾಕೊಂಡಿದ್ದಾರೆ ರುಚಿಗೆ ತಕ್ಕಷ್ಟು. ಗನ್ನಿಯವರಿದ್ದರೆ ಕುಕ್ಕಿಂಗ್ ಇದು ವಿಡಿಯೋ ಹಾಕ್ತೇನೆ, ಯಾಕಂದರೆ ಅವ್ರು ಕುಕ್ಕಿಂಗ್ ಮಾಡುವಾಗ ನಾನು ವಿಡಿಯೋ ಮಾಡ್ಬೋದು. ಹಾಗೆ ಈಸಿಯಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ನಾನು ಒಬ್ಬಳೇ ಇರುವಾಗ ಕಷ್ಟ ಆಗ್ತದೆ ನನಗೆ.
ಯೂಸ್ ಮಾಡ್ತಾ ಇದ್ದೀವಿ ನಾವು ಇಲ್ಲಿ.
ತೆಂಗಿನೆಣ್ಣೆ ಇದು ಅಂಬಡೆ ಬಿಡಲಿಕ್ಕೆ ಅಲ್ಲ, ಅದಕ್ಕಿಂತ ಮುಂಚೆ ಪಲ್ಯ ಥರ, ಬಾಜಿ ಥರ ಎಲ್ಲ ಕೂಡ ಮಿಕ್ಸ್ ಆಗಬೇಕಲ್ಲ. ಅಂದರೆ ಮೆಣಸು, ಈರುಳ್ಳಿ, ಸ್ಮ್ಯಾಶ್ ಮಾಡಿದ ಪೊಟ್ಯಾಟೊ ಎಲ್ಲ ಕೂಡ ಮಿಕ್ಸ್ ಆಗಲಿಕ್ಕೆ ಈಗ ಒಗ್ಗರಣೆ ಇಡ್ತಾ ಇದ್ದಾರೆ. ಅದಕ್ಕೆ ಒಗ್ಗರಣೆಗೆ ಬೇಕಾಗುವುದೆಲ್ಲ ಹಾಕ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತದೆ ಇದು ಮಾಡಿ ಬಟಾಟೆ ಅಂಬಡೆ. ಹಾಕಿ ಹಾಕಿ ಬೇಗ.
ಇನ್ನೆಂತ ಉಂಟು?
ಎಂತ ಹಾಕಲಿಕ್ಕೆ ಉಂಟು? ಅದು ಕಟ್ ಮಾಡಿದ್ದೆಲ್ಲ ಹಾಕಿ. ಅಪ್ಪ ಮತ್ತೆ ಅಳಿಯ ಇಬ್ಬರು ಈಗ ಕುಕ್ಕಿಂಗ್ ಮಾಡ್ತಿದ್ದಾರೆ. ಅವರು ನೋಡುದು ಎಂತ ಮಾಡ್ತಿದ್ದಾರೆ ಇವರಿಬ್ರು ಇವರು ಅಂತ. ಆಗಲೇ ಹೇಳಿದರು ನಾನು ಬರ್ತೇನೆ ಹೆಲ್ಪಿಗೆ ಅಂತ. ಹಲೋ, ಬನ್ನಿ ಬನ್ನಿ, ಸ್ವಲ್ಪ ಹೆಲ್ಪ್ ಮಾಡಿ. ಬಾಬಾ, ಸ್ವಲ್ಪ ಸಹಾಯ ಮಾಡಿ ಬನ್ನಿ. ಸಹಾಯ ಮಾಡಿ ಮಾಡ್ತೀರಾ? ಬನ್ನಿ ಬನ್ನಿ.
ನಿಮಗೆ ಯೂಸ್ ಬೇಕುಂಟು.
ಎಲ್ಲ ಹಾಕಿದ್ರು, ಕಟ್ ಮಾಡಿದ್ದು ಶುಂಠಿ, ಮೆಣಸು ಮತ್ತೆ ಆನಿಯನನ್ನು.
ಬೋಂಡ.
ಬೋಂಡ. ಚಂದ ಬ್ರೌನ್ ಬಂದಾಗೆ ನಾವು ಸ್ಮ್ಯಾಶ್ ಮಾಡಿದ ಆಲೂಗಡ್ಡೆಯನ್ನು ಹಾಕೋದು. ಇದೆಲ್ಲ ನಮ್ಮ ಶೆಫ್ ಗಣೇಶ್ ಅವರದ್ದು ರೆಸಿಪಿ, ಹಾಗಾಗಿ ನಾನು ಅವರ ಮಾತನ್ನು ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೇನೆ ನಿಮಗೆ. ಸ್ಮ್ಯಾಶ್ ಮಾಡಿದ ಪೊಟ್ಯಾಟೊ ಹಾಕಿದ್ರು. ಸೊ ಇದು ಚೆಂದ ಮಿಕ್ಸ್ ಆಗುವ ತನಕ ಬೇಯಿಸ್ಕೊಳ್ಬೇಕು. ಇದು ಆಗಿದೆ. ಇದನ್ನು ಇನ್ನು ಬೇಸನ್ನ ಮಿಶ್ರಣದಲ್ಲಿ ಉಂಡೆ ಮಾಡಿ ಎಣ್ಣೆಯಲ್ಲಿ ಬಿಡೋದು. ಚೂರು ತಣಿಲಿಕ್ಕೆ ಬಿಡಬೇಕು ಈಗ.
ನಮ್ಮಲ್ಲಿ ಹಲಸಿನ ಹಣ್ಣು ಈಗ ಆಟಿ ಹಲಸಿನ ಹಣ್ಣು ಲಾಸ್ಟ್ ಇದು ಆಗಿದೆ. ಹಾಗೆ ಇವತ್ತು ಸ್ವಲ್ಪ ಹಲಸಿನ ಹಣ್ಣಿನ ಕೊಟ್ಟಿಗೆ ಮಾಡುವ ಅಂತ ಇದ್ದೇವೆ. ಹಾಗೆ ಅದನ್ನು ಈ ಬಾಳೆ ಎಲೆಯನ್ನು ಬಾಡಿಸಬೇಕು ಚಂದ. ಬಾಡಿಸಿದ ಮೇಲೆ ಚಂದ ಒರೆಸಿ ಸ್ವಲ್ಪ ಅದಕ್ಕೆ ತೆಂಗಿನೆಣ್ಣೆ ಎಲ್ಲ ಹಚ್ಚಿ ಮತ್ತು ಹಿಟ್ಟನ್ನು ಇದಕ್ಕೆ
ಅಕ್ಕಿ ಮತ್ತು ಹೆಸರು.
ಇದು ಹಿಟ್ಟಿಗೆ ಅಕ್ಕಿ ಮತ್ತು ಹಲಸಿನ ಹಣ್ಣು ಕೊಚ್ಚಿ ಕೊಚ್ಚಿ ಹಲಸಿನ ಹಣ್ಣು ಹಾಕಿ ಕಡಿದು ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನೆಲ್ಲ ತುರಿಯನ್ನು ಸೇರಿಸಬೇಕು. ಮತ್ತು ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಗೆ ಕೆಲವರು ಬೆಲ್ಲ ಸಹ ಸೇರಿಸ್ತಾರೆ, ಅದು ಅವರವರಿಗೆ ಇಷ್ಟಕ್ಕೆ ಬಿಟ್ಟದ್ದು.
ಅಕ್ಕ ಬಂದಿದ್ದಳಲ್ಲ ಹಾಗೆ.
ಇವತ್ತು ಇವರ ಅಕ್ಕ ಬಂದಿದ್ದಾರೆ, ಅಂದರೆ ನನ್ನ ಅತ್ತಿಗೆ. ಸೊ ಅವರದ್ದು ಅವರ ಒಂದು ರೆಸಿಪಿ ಕೈ ರುಚಿಯಲ್ಲಿ ಅವರ
ರೆಸಿಪಿ ನಾವು ಸ್ವಲ್ಪ ಸ್ವಲ್ಪ ಸಹಾಯ ಮಾಡೋದು.
ನಾವು ಅದಕ್ಕೆ ಸ್ವಲ್ಪ ಸಹಾಯ ಮಾಡ್ತಾ ಇದ್ದೀವಿ.
ಸೊ ನೋಡಿ, ಹಲಸಿನ ಹಣ್ಣಿನ ಹಿಟ್ಟಿಗೆ ನನ್ನ ಅಕ್ಕ ಕಲ್ಲಲ್ಲಿ ಕಡಿತಾ ಇದ್ದಾಳೆ, ಯಾಕಂದರೆ ಕರೆಂಟ್ ಇಲ್ಲ ಮಳೆಗಾಳಿಗೆ. ಹಾಗಾಗಿ ಮತ್ತು ಇವಳು ಕಲ್ಲಲ್ಲಿ ಕಡಿಯೋದ್ರಲ್ಲಿ ಎಕ್ಸ್ಪರ್ಟ್. ನಮ್ಮ ಮನೆಯಲ್ಲಿ ಎಂಥದೇ ಫಂಕ್ಷನಲ್ಲಿ ಕರೆಂಟ್ ಹೋದರೂ ನನ್ನ ಅಕ್ಕನೇ ಕಲ್ಲಲ್ಲಿ ಕಡಿಯೋದು.
ಇದ್ದ ಮರ್ಯಾದೆ ಕಾಯಿಸೋದಕ್ಕಿಂತ ಮಗು ಇಲ್ಲ ಅಲ್ಲ ಉಂಟಲ್ಲಿ.
ಮಾಡಿಬಿಟ್ರೆ ಸಾಕಾ? ಹೇಗೆ ಆಗಿದೆ? ಒಳ್ಳೆ ಆಗಿದೆ ನಿಂದು ಕುಂಜಿ ಬಾವಂದು. ಅಪ್ಪನಿಗೆ ಒಂಚೂರು ಪೀಸ್ ಕೊಡಿ. ಹಾಂ, ಬೇಡ, ಗ್ಯಾಸ್ಟ್ರಿಕ್ ಆಗ್ತದೆ ಅಂತ. ರುಚಿ ನೋಡಿ, ರುಚಿ. ಚಾಯಸ.
ಕಲಸಿದ ಹಿಟ್ಟು.
ಕಡ್ದ ಹಿಟ್ಟು ರೆಡಿಯಾಗಿದೆ.
ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಬೇಕು.
ಮಾಡ್ತಾ ಇದ್ದಾಳೆ. ಜೀರಿಗೆ ಹಾಕ್ಲಿಕ್ಕೆ ಉಂಟಾ?
ಇಲ್ಲದ್ರೆ ಅದು ಗ್ಯಾಸ್ಟ್ರಿಕ್ ಆಗ್ತದೆ ಅಂತ.
ಭಾವನಿಗೆ ಮಾತ್ರ?
ಅಲ್ಲ,
ಎಲ್ಲರಿಗೆ ಸಹ.
ಇಲ್ಲದ್ರೆ ನಂಗೆ ಮರಿ.
ಭಾವನಿಗೆ ಬೆಲ್ಲ ಹಾಕಲಿಕ್ಕಿಲ್ಲ, ಹಾಗಾಗಿ ಅವರಿಗೊಂದು ಸಪ್ರೇಟ್ ಎರಡು ಬೇರೆ ಮಾಡಿಡುದು, ಮತ್ತು ಉಳಿದದ್ದು ನಮಗೆ ಮನೆಯಲ್ಲಿರುವವರಿಗೆ ಎಲ್ಲರಿಗೆ ಸಹ. ಜೀರಿಗೆ ಹಾಕ್ತಿದ್ದಾಳೆ. ನೆಕ್ಸ್ಟ್ ಇದು ಎರಡಾದಮೇಲೆ ಬೆಲ್ಲ ಹಾಕಲಿಕ್ಕೆ ಉಂಟು. ಬಟಾಟೆ ಅಂಬಡೆ ರೆಡಿಯಾಗಿದೆ. ಎಲ್ಲರದ್ದು ರಿವ್ಯೂ ಸಿಕ್ಕಿತ್ತು, ಸೂಪರ್ ಆಗಿದೆ ಅಂತ. ನೀವು ಕೂಡ ಟ್ರೈ ಮಾಡಿ ಹೇಳಿ.